ಗೆದ್ದ ಬಳಿಕ ಆರ್ಸಿಬಿ ನಾಯಕ ರಜತ್ ಪಾಟಿದಾರ್ ಹೇಳಿದ್ದೇನು? ಈ ಕಾರಣಕ್ಕಾಗಿ ಆರ್ಸಿಬಿ ತಂಡ ಕೊನೆಯಲ್ಲಿ ಬಂದು ಗೆಲ್ಲಿತು ಅಂತ ಹೇಳಿದ್ದಾರೆ. ಹೇಜಲ್ವುಡ್ ವಿರಾಟ್ ಕೊಹ್ಲಿ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ ನಾಯಕ ರಜತ್ ಪಾಟಿದಾರ್? ಆರ್ಸಿಬಿ ತಂಡ ರಾಜಸ್ಥಾನ್ ವಿರುದ್ಧ ಹೋಮ್ ಮ್ಯಾಚಸಲ್ಲಿ ಗೆದ್ದಿದೆ. ಇದು ಆರ್ಸಿಬಿ ತಂಡಕ್ಕೆ ಮೊದಲ ಜಯ. ಮೂರು ಮ್ಯಾಚ್ ಸೋತ ನಂತರ ಆರ್ಸಿಬಿ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಗೆದ್ದಿದೆ. ಮತ್ತೆ ಟಾಸ್ ಸೋತಿದ್ದ ನಾಯಕ ಪಾಟಿದಾರ್ ಹೇಳಿದ್ದೇನಪ್ಪ ಅಂದರೆ, ನಮ್ಮ ತಂಡ ಒಳ್ಳೆ ಬ್ಯಾಟಿಂಗ್ ಮಾಡಿದೆ. 206 ಫಸ್ಟ್ ಬ್ಯಾಟಿಂಗ್ ಮಾಡಿ ಹೊಡೆಯೋದು ತುಂಬ ಕಷ್ಟ. ಆದರೆ ಆರ್ಸಿಬಿ ತಂಡ ಮಾಡಿದೆ. ಅದಕ್ಕೆ ಪ್ರಮುಖ ಕಾರಣ ವಿರಾಟ್ ಕೊಹ್ಲಿ, ರಜತ್ ಪಡಿಕಲ್. ನಾನು ಕೂಡ ಹೇಳು ಮಾಡೋದಕ್ಕಾಗಿಲ್ಲ. ಆದರೆ ಬೌಲಿಂಗಲ್ಲಿ ಪಂದ್ಯ ಗೆಲ್ಲಿಸಿದ್ದು ಹೇಜಲ್ವುಡ್. 19ನೇ ಓವರಲ್ಲಿ ಎರಡು ವಿಕೆಟ್ ತಗೋತಾರೆ. ಜಿತೇಶ್ ಶರ್ಮಾ ಒಂದು DRS ಕೂಡ ಚೆನ್ನಾಗಿ ತಗೊತಾರೆ. ಅಲ್ಲಿಂದ ಮ್ಯಾಚು ಬದಲಾಗುತ್ತೆ, ಆರ್ಸಿಬಿ ತಂಡ ಗೆಲ್ಲುತ್ತೆ. ಈ ಒಂದು ವಿಕೆಟ್ಸಲ್ಲಿ ಬೌಲಿಂಗ್ ಮಾಡೋದು ಸಖತ್ ಕಷ್ಟ. ಭುವನೇಶ್ವರ್ ಕುಮಾರ್ ಹೇಳ್ಕೊಳ್ಳೋ ರೀತಿ ಮಾಡಿಲ್ಲ, ಆದರೆ ಹೇಜಲ್ವುಡ್ ಅನ್ನ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ ರಜತ್ ಪಾಟಿದಾರ್. ರಜತ್ ಪಡಿಕಲ್ಲು ಕೂಡ ಚೆನ್ನಾಗಿ ಆಡ್ತಾರೆ, ವಿರಾಟ್ ಕೊಹ್ಲಿ ಕೂಡ ಚೆನ್ನಾಗಿ ಆಡ್ತಾರೆ. ಆರ್ಸಿಬಿ ತಂಡ ಗೆದ್ದಿದೆ ಗುರು. ಸೋತಿದ್ದ ಪಂದ್ಯವನ್ನು ಗೆದ್ದಿದೆ ಆರ್ಸಿಬಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು ಆರ್ಸಿಬಿ ಅಭಿಮಾನಿ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.